ರಾಜ್ಯ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಮುಂಗಾರು ಪೂರ್ವ ಮಳೆಯ ಅಬ್ಬರ ಮುಂದುವರೆದಿದೆ. ಗುಡುಗು, ಸಿಡಿಲು, ಮಿಂಚಿನ ಸಮೇತ ವಿವಿಧೆಡೆ ಭರ್ಜರಿ ಮಳೆಯಾಗಿದ್ದು, ಜನರು ಹೈರಾಣಾಗುವ ಪರಿಸ್ಥಿತಿ ಉಲ್ಬಣ ಆಗಿದೆ. ಹೌದು, ಇತ್ತ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಪಂಚಾಯಿತಿ ಒಳಗೆ ನೀರು ನುಗ್ಗಿ ಕಿಟಕಿಯಲ್ಲಿ ಧುಮುಕಿರುವ ನೀರು ಒಂದು ಕಡೆ, ಅದನ್ನ ಹೊರಹಾಕುವುದಕ್ಕೆ ಅಲ್ಲಿನ ಗ್ರಾಮಸ್ಥರು ಮಾಡಿದ ಹರಸಾಹಸ ಎಂತಹದ್ದು ಗೊತ್ತಾ? ನೀವೇ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಹಲವೆಡೆ ನಿನ್ನೆ ಸಂಜೆ ಧಾರಾಕಾರ ಮಳೆಯಾಗಿದೆ. ಗುಡುಗು ಸಿಡಿಲು ಸಹಿತ ಬಿರುಗಾಳಿ ಮಳೆ ಆಗಿದ್ದು, ಒಂದು ಗಂಟೆ ಸುರಿದ ಮಳೆಗೆ ಸಾಕಷ್ಟು ಅವಾಂತರ ಸಂಭವಿಸಿದೆ. ಧಾರಾಕಾರ ಮಳೆಗೆ ಗ್ರಾಮ ಪಂಚಾಯಿತಿ ಒಳಗೆ ನುಗ್ಗಿದ ನೀರು. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸುತ್ತಗಟ್ಟಿ ಗ್ರಾಮ ಪಂಚಾಯಿತಿ ಇದಾಗಿದೆ. ಪಂಚಾಯಿತಿಯಲ್ಲಿನ ದಾಖಲೆಗಳು ನೀರು ಪಾಲಾಗಿದ್ದು, ಪಂಚಾಯಿತಿ ಒಳಗೆ ನೀರು ನುಗ್ಗಿ ಕಿಟಕಿಯಿಂದ ಧುಮುಕ್ತಾ ಇರುವ ನೀರನ್ನ ಗಮನಿಸ್ತಾ ಇದ್ದೀರಿ. ಪಂಚಾಯಿತಿ ಒಳಗಿನ ನೀರನ್ನ ಹೊರಹಾಕುವುದಕ್ಕೆ ಸಿಬ್ಬಂದಿಗಳು ಹರಸಾಹಸವನ್ನ ಪಡಬೇಕಾದಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ಇತ್ತ ನದಿಯಂತಾಗಿ ಮಾರ್ಪಟ್ಟಿದೆ ಗ್ರಾಮದ ಬಹುತೇಕ ಕಾಲೋನಿಯ ರಸ್ತೆಗಳು.